ಕನ್ನಡ ಚಿತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಅಂತಲೇ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದಂಥ ಕಲಾವಿದ ನಟ ಧ್ಯಾನ್ ಅವರು ಏನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಅವನು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ನಟ ಧ್ಯಾನ್ ಅವರು ನನ್ನ ಪ್ರೀತಿಯ ಹುಡುಗಿ, ಆಟ, ಜೂಜಾಟ, ಮೋನಾಲಿಸಾ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದಂಥವ್ರು. ಅದ್ಭುತವಾದಂಥ ಹೆಸರು ನಮ್ಮ ನಟ ಧ್ಯಾನ್ ಅವರಿಗೆ ಹೆಸರಾಗ್ತದೆ ಅಂತಲೇ ಹೇಳ್ಬೋದು. ಹೌದು, ನಟ ಧ್ಯಾನ್ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದ್ದಾರೆ ಮತ್ತು ಅವ್ರದ್ದಂಥ ರೀತಿಯಲ್ಲಿ ಒಳ್ಳೆಯ ಹೆಸರು ಕೂಡ ಮಾಡಿದಂಥ ಅದ್ಭುತವಾದಂಥ ಕಲಾವಿದ. ಇನ್ನು ಹೀಗಿರ್ಬೇಕಾದ್ರೆ ರಾಮಾಚಾರಿ ಸಿನಿಮಾದಲ್ಲಿ ರಾಧಿಕಾ ಪಂಡಿತ್ ಮತ್ತು ಯಶ್ ಅವರ ಜೊತೆ ಅಭಿನಯಿಸಿದಂಥ ಕಟ್ಟಕಡೆಯ ಸಿನಿಮಾ ಅಂತಲೇ ಹೇಳ್ಬೋದು. ಮತ್ತು ಗೆಸ್ಟಾಗಿ ಕೂಡ ಕಾಣಿಸ್ಕೊಂಡಂಥ ಸಿನಿಮಾನೂ ಕೂಡ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ನಟ ಧ್ಯಾನ್ ಅವರು ಸಿನಿಮಾ ರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯ ಹೆಸರು ಮಾಡಿದಂಥ ಇವರು ಪತ್ನಿಗೆ ಕೊಟ್ಟಂಥ ಒಂದೇ ಒಂದು ಮಾತಿನಿಂದ ಚಿತ್ರರಂಗ ದೂರ ಉಳಿದ್ರು. ಚಿತ್ರರಂಗದಲ್ಲಿ ಯಾವುದು ಶಾಶ್ವತ ಅಲ್ಲ. ಏಕೆಂದರೆ ಈಗ ಹಾಗಾಗಿ ಪತ್ನಿಗೆ ಕೊಟ್ಟಂಥ ಮಾತಿನಿಂದ ನಟ ಧ್ಯಾನ್ ಅವರು ಚಿತ್ರರಂಗದಿಂದ ದೂರ ಆಗಿದ್ದಾರೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಮೊನಾಲಿಸಾ ನಟ ಮತ್ತು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದ ನಾಯಕ ನಟ ಧ್ಯಾನ್ ಚಿತ್ರರಂಗದಿಂದ ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಅಮೃತಧಾರ ಸಿನಿಮಾದ ಭರ್ಜರಿ ಹಿಟ್ಟನ್ನು ಕೂಡ ತಂದು ಕೊಟ್ಟಂಥ ಸಿನಿಮಾ ಅಂತಲೇ ಹೇಳ್ಬೋದು. ಆ ಕಾಲದಲ್ಲಿ 2005ರಲ್ಲಿ ಒಂದು ವರ್ಷಗಳ ಕಾಲ ಥಿಯೇಟರ್ಗಳಲ್ಲಿ ನಿಂತಂಥ.